ಕೋಲಾರದಿಂದ ಉತ್ತರಕನ್ನಡ ಜಿಲ್ಲೆಯ ಪ್ರವಾಸಕ್ಕೆ ಬಂದಿದ್ದ ವಿದ್ಯಾರ್ಥಿಗಳಿರುವ ಬಸ್ ಹೊನ್ನಾವರ ತಾಲೂಕಿನ ಮುಗ್ವಾ ಆರೋಳ್ಳಿಯ ತಿರುವಿನಲ್ಲಿ ಪಲ್ಟಿಯಾದ ಪರಿಣಾಮ ಮೂವತ್ತು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿಹಳ್ಳಿಯ ಕರ್ನಾಟಕ ಪ್ರೌಢಶಾಲೆ ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಬಂದ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಹೊನ್ನಾವರ ತಾಲೂಕಿನ ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆರೋಳ್ಳಿಯ ತಿರುವಿನಲ್ಲಿ ಈ ಅಪಘಾತ ಸಂಭವಿಸಿದೆ. ಉತ್ತರ ಕನ್ನಡ ಜಿಲ್ಲೆಗೆ ಪ್ರವಾಸಕ್ಕೆಂದು ಬಂದ ವಿದ್ಯಾರ್ಥಿಗಳು ಗೋಕರ್ಣಕ್ಕೆ ತೆರಳಿ ಅಲ್ಲಿಂದ ಪುನಃ ಕೋಲಾರಕ್ಕೆ ಹೋಗುವಾಗ ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಎರಡು ವಾಹನಗಳ ಪೈಕಿ ಒಂದು ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಬಸ್ನಲ್ಲಿ ಸುಮಾರು ನಲವತ್ತು ವಿದ್ಯಾರ್ಥಿಗಳಿದ್ದು ಅವರಲ್ಲಿ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿದ್ದು ಸ್ಥಳೀಯರ ಸಹಕಾರದಲ್ಲಿ ಗಾಯಾಳುಗಳನ್ನ ಹೊನ್ನಾವರ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಲಾಗಿದೆ. ಇನ್ನು ಗಂಭೀರ ಗಾಯಗೊಂಡ ನಾಲ್ವರು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಮಣಿಪಾಲ ಆಸ್ಪತ್ರೆಗೆ ರವಾನಿಸಲಾಗಿದೆ. ಹೊನ್ನಾವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಹೊನ್ನಾವರ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಚಿಕಿತ್ಸೆಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ನೋಡಿಕೊಳ್ಳಲು ವೈದ್ಯಾಧಿಕಾರಿಗಳಿಗೆ ಸೂಚಿಸಿದರು. ಗಂಭೀರ ಗಾಯಗೊಂಡ ವಿದ್ಯಾರ್ಥಿಗಳಿಗೆ ಮಣಿಪಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುವ ವ್ಯವಸ್ಥೆ ಮಾಡುವ ಜೊತೆಗೆ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಕರಿಗೂ ಧೈರ್ಯ ತುಂಬುವ ಕಾರ್ಯವನ್ನು ಸಚಿವರು ಮಾಡಿದರು.
ಕರೆಕ್ಟ್ ಅಲ್ಲ? ಆಯ್ತಾ? ಬಸ್ ವ್ಯವಸ್ಥೆ ಮಾಡಿದೆ. ಮಧ್ಯಾಹ್ನ ಊಟ ಮಾಡಿ ಒಂದು ಗಂಟೆಗೆ ಹೊರಟ್ಬಿಡಿ, ಹತ್ತು ಗಂಟೆಗೆ ಹೋಗಿ ಮನೆಗೆ ಹೋಗಿ ಮುಟ್ತೀರಿ. ತಿಂಡಿ ಆಗಿದೆಯಾ? ಈಗ ಊಟ ಮಾಡಿ ನಿಮ್ಮ ಊರಿಗೆ ಕಳಿಸೋ ವ್ಯವಸ್ಥೆ ಮಾಡ್ತೀನಿ. ಅವ್ರು ನಾಲ್ಕು ಜನನೂ ಆರಾಮಿದ್ದಾರೆ, ಅವರು ಊರಿಗೆ ಹೋಗ್ತಾ ಇದ್ದಾರೆ. ಅಲ್ಲಿಂದ ಮಣಿಪಾಲಿಂದ ಕಳಿಸ್ತಾ ಇದ್ದಾರೆ. ಸ್ಟಿಚ್ ಹಾಕಿದ್ದೀನಿ, ಏನೂ ತೊಂದರೆ ಇಲ್ಲಲ್ಲ?
ರಿಪೋರ್ಟ್ ನಾರ್ಮಲ್ ಇದೆ.
ಹೋಗ್ಬೋದಾ? ಬಸ್ಸಲ್ಲಿ ಕೂತ್ಕೊಂಡು ಹೋಗ್ಬೋದಾ? ಇದು ಡಿಪೋ ಮ್ಯಾನೇಜರ್ಗೆ ಒಂದು ಫೋನ್. ಒಂದು ಬಸ್ ಕೊಡಬೇಕು, ಒಂದು ಬಸ್ಸು ಇದು ಆಕ್ಸಿಡೆಂಟ್ ಆಗಿದೆ ಇಲ್ಲಿ ಮಾಲೂರು ಬೆಂಗಳೂರು ಹತ್ರ. ಹಾಂ ಹಾಂ ಎಷ್ಟು ಎಷ್ಟು ಹಾಂ ಎಷ್ಟಾಗ್ತದೆ ದುಡ್ಡು? ಆಯ್ತು, ಗಾಡಿ ಕಳಿಸಿ. ಅವ್ರದ್ದೇನು ಪ್ರೊಸೀಜರ್ ಅದ ನೋಡುವ, ಇಲ್ಲ ನಾನು ಕೊಡ್ತೀನಿ, ಹಣ ಕೊಡ್ತೀನಿ. ಇಲ್ಲಿ ಮಗಳೇ ಇರ್ತದೆ, ಮಾಡಿ ಎಲ್ಲ ವ್ಯವಸ್ಥೆ ಮಾಡಿ ಹೋಗ್ತದೆ. ಆಯಿತಾ? ಗಾಡಿ ಕಳಿಸಿ. ಅಮೌಂಟ್ ಇಲ್ಲೇ ಬ- ಇಲ್ಲಿ ರೆಡಿ ಇರ್ತದೆ. ನೀವು ಹಾಕಿ ಮಾ ಏನಾದ್ರು ಇದ್ರೆ ಇಲ್ಲೇ ಕೊಡ್ತಾರೆ. ನಾನು ಇರೋದಿಲ್ಲ, ನಮಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಮಗಳೇ ಇರ್ತದೆ ಇಲ್ಲಿ, ಎಲ್ಲ ಮುಗಿಸಿ ಹೋಗ್ತದೆ. ಆಯಿತಾ? ಹಣದ ಬಗ್ಗೆ ತಲೆ ಬಿಸಿ ಮಾಡ್ಕೊಂಬಿಡ್ರಿ. ಗಾಡಿ ಕಳಿಸಿ, ಒಳ್ಳೆ ಗಾಡಿ ಕಳಿಸಿ, ಡ್ರೈವರ್ ಒಳ್ಳೆ ಕಳಿಸಿ.
Canara Plus News, Honnavar.